ಮಧ್ಯಾಹ್ನದ ಊಟಕ್ಕೆ ಬಿಸಿ ಬಿಸಿಯಾದಂಥ ಅನ್ನದೊಟ್ಟಿಗೆ ಡಿಫ್ರೆಂಟ್ ಆಗಿರುವ ಅಡುಗೆಗಳಿದ್ದರೆ ಅವತ್ತಿನ ಊಟದ ಗಮ್ಮತ್ತೇ ಬೇರೆ. ಕೆಲವೊಮ್ಮೆ ನಮಗೆ ಸಾಂಬಾರು, ಪಲ್ಯ, ಗೊಜ್ಜು ಈ ಥರದ್ದೆಲ್ಲ ಅಡುಗೆಗಳನ್ನು ತಿಂದು ಬೇಜಾರು ಬಂದಿರುತ್ತೆ. ನಾನು ಈ ದಿನ ಕರಿಕುಂಬಳಕಾಯಿಯನ್ನು ಬಳಸಿಕೊಂಡು ಒಂದು ರುಚಿಯಾದಂಥ ಮಜ್ಜಿಗೆ ಹುಳಿಯನ್ನು ಮಾಡ್ತಾ ಇದ್ದೇನೆ. ಬಿಸಿ ಬಿಸಿಯಾದಂಥ ಅನ್ನದೊಟ್ಟಿಗಂತೂ ತುಂಬಾ ರುಚಿಯಾಗಿರುತ್ತೆ ಮತ್ತು ಸುಲಭ ಸರಳ ಇದು, ಅಷ್ಟೇ ರುಚಿನೂ ಕೂಡ ಹೌದು. ಕರಿಕುಂಬಳಕಾಯಿಂದ ತುಂಬ ರೆಸಿಪಿಯನ್ನು ಮಾಡ್ಬೋದು, ನಾವೀಗಾಗಲೇ ನೋಡಿ ಆಗಿದೆ. ಆರೋಗ್ಯಕ್ಕಂತೂ ಬಹಳನೇ ಒಳ್ಳೆಯದು. ಈ ರೆಸಿಪಿಯನ್ನು ತಿಳಿಯೋಣ. ಇಲ್ಲಿ ನಾನು ಮೊದಲಿಗೆ ಕುಂಬಳಕಾಯಿಯನ್ನು ತಗೊಂಡು ಅದರ ಸಿಪ್ಪೆ ಮತ್ತು ಬೀಜವನ್ನು ಬೇರೆ ಬೇರೆಯಾಗಿ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಮಜ್ಜಿಗೆ ಹುಳಿ ಮಾಡಲಿಕ್ಕೆ ಎಷ್ಟು ಹೋಳುಗಳು ಬೇಕೋ ಅಷ್ಟನ್ನೇ ಮಾತ್ರ ಬಳಸ್ಕೊಳ್ಬೋದು. ಅಂದರೆ ಇಲ್ಲಿ ಇಡೀ ಕುಂಬಳಕಾಯಿಯನ್ನೆಲ್ಲ ಬಳಸೋದು ಬೇಡ. ಇದರ ಸಿಪ್ಪೆ ಮತ್ತು ತಿರುಳನ್ನು ಪೂರ್ತಿಯಾಗಿ ತೆಗೆದುಕೊಂಡು ಈ ರೀತಿಯಾಗಿ ಹೋಳುಗಳಾಗಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಈ ಹೋಳನ್ನು ನಿಮಗೆ ಎಷ್ಟು ಬೇಕೋ ಅಷ್ಟನ್ನೇ ಬಳಸ್ಕೊಳ್ಳಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಹೋಳನ್ನು ಬೇಯಿಸ್ಕೊಳ್ತಾ ಇದ್ದೇನೆ. ಮುಂಚೆನೇ ನೀರನ್ನು ಬಿಸಿಗೆ ಇಟ್ಕೊಂಡು ಒಂದು ಕಪ್ ಆಗುವಷ್ಟು ಈ ಕುಂಬಳಕಾಯಿ ಹೋಳನ್ನು ಹಾಕಿ ಅದಕ್ಕೆ ಒಂದು ಕಾಲು ಚಮಚ ಅರಿಶಿನ, ಒಂದು 2 ಕಡ್ಡಿ ಆಗುವಷ್ಟು ಕರಿಬೇವನ್ನು ಹಾಕಿ ಮುಚ್ಚಿ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಳ್ಬೇಕು. ಒಂದು ಕುದಿ ಬಂದರೆ ಸಾಕು ನೋಡಿ ಈ ರೀತಿಯಲ್ಲಿ. ಹಾಗೆ ನಂತರ ಇದಕ್ಕೆ 1 ಚಮಚ ಆಗುವಷ್ಟು ಉಪ್ಪು, ಹಾಗೆ ಒಂದು ಸಣ್ಣ ಮುದ್ದೆಯಾಗುವಷ್ಟು ಬೆಲ್ಲವನ್ನು ಹಾಕಿ ಪುನಃ ಮತ್ತೊಮ್ಮೆ ಬೇಯಿಸ್ಕೊಳ್ಬೇಕು. ಇದಕ್ಕೆ ಬೇಕಾಗುವಂಥ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ಒಂದು ಕಾಲು ಕಪ್ ಆಗುವಷ್ಟು ಫ್ರೆಶ್ ತೆಂಗಿನಕಾಯಿ ತುರಿ, ಹಾಗೆ ಒಂದು 2 ಚಮಚ ಕಡಲೆಬೇಳೆಯನ್ನು ನೆನೆಸಿ ಇಟ್ಟಿದ್ದೆ ಒಂದು ಅರ್ಧ ಗಂಟೆ. ಖಾರಕ್ಕೆ 3 ಹಸಿಮೆಣಸು, 2 ಚಮಚ ಹಸಿ ಕೊತ್ತಂಬರಿ, ಹಾಗೆ 1 ಚಮಚ ಜೀರಿಗೆ. ಇಲ್ಲಿ ಯಾವುದನ್ನು ಹುರಿಯೋದೆಲ್ಲ ಬೇಡ, ಹಸಿಯಾಗೆ ಹಾಕ್ಕೊಳ್ಬೇಕು. ಹಾಗೆ ಒಂದು ಅರ್ಧ ಚಮಚ ಸಾಸಿವೆ, ಕಾಲು ಚಮಚ ಅರಿಶಿನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಬ್ಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿ ನುಣ್ಣಗೆ ಈ ರೀತಿ ಗೊಜ್ಜಿನ ಹದದಲ್ಲಿ ರುಬ್ಕೊಳ್ಬೇಕು. ಈ ಕಡೆ ಕುಂಬಳಕಾಯಿ ಹೋಳುಗಳು ಕೂಡ ಚೆನ್ನಾಗಿ ಬೆಂದಿದೆ, ಸಾಫ್ಟ್ ಆಗಿದೆಯಾ ಅಂತ ಒಮ್ಮೆ ಚೆಕ್ ಮಾಡಿ ನೋಡಿ ಈ ರೀತಿಯಲ್ಲಿ. ಈ ಹೋಳುಗಳಿಗೆ ನಾವಿಲ್ಲಿ ರುಬ್ಕೊಂಡಿರುವಂತಹ ಮಸಾಲೆಯನ್ನು ಹಾಕ್ಕೊಳ್ಬೇಕು. ಅಂದರೆ ಇದಕ್ಕೆ ಬೇಳೆಯನ್ನೆಲ್ಲ ಹಾಕೋದು ಬೇಡ. ಇಲ್ಲಿ ಕಡಲೆಬೇಳೆಯನ್ನು ನೆನೆಸಿ ಹಾಕಿರೋದ್ರಿಂದ ಈ ಮಜ್ಜಿಗೆ ಹುಳಿನೂ ಕೂಡ ಸ್ವಲ್ಪ ದಪ್ಪ ಆಗತ್ತೆ. ನಾನಿಲ್ಲಿ ಇದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಅಂದರೆ ಮಿಕ್ಸರ್ ಜಾರಿಗೂ ಸ್ವಲ್ಪ ನೀರನ್ನು ಹಾಕಿ ನೀವು ಇದರ ಹದವನ್ನು ನೋಡಿ ನೀರನ್ನು ಮೇಲ್ಗಡೆಯಿಂದ ಹಾಕ್ಕೊಳ್ಬೋದು. ಇಲ್ಲಿ ಕಡಲೆಬೇಳೆಯನ್ನು ಬಳಸಿರೋದ್ರಿಂದ ಕುದೀತಾ ಇರುವಾಗಲೇ ಇದು ದಪ್ಪ ಆಗತ್ತೆ. ಮೇಲ್ಗಡೆಯಿಂದ ಒಂದು 2 ಕಡ್ಡಿಯಾಗುವಷ್ಟು ಕರಿಬೇವು, ಹಾಗೆ ಒಂದು ಅರ್ಧ ಕಪ್ಪು ಹುಳಿ ಮಜ್ಜಿಗೆಯನ್ನು ಹಾಕಿದ್ದೇನೆ ನಾನಿಲ್ಲಿ. ಮೊಸರನ್ನು ಕೂಡ ಬಳಸ್ಬೋದು, ಹುಳಿ ಮಜ್ಜಿಗೆನೇ ಹಾಕಿ, ಸಿಹಿ ಮಜ್ಜಿಗೆ ಬೇಡ. ಮಜ್ಜಿಗೆ ಹಾಕಿದ ಮೇಲೆ ಒಂದು ತುಂಬ ಹೊತ್ತು ಕುದಿಸೋದು ಬೇಡ, ಒಂದು 5 ನಿಮಿಷ ಕುದಿಸಿದರೆ ಸಾಕು. ಮೇಲ್ಗಡೆಯಿಂದ ಇದಕ್ಕೆ ಒಂದು ಒಗ್ಗರಣೆ, ಒಗ್ಗರಣೆಗೆ 1 ಚಮಚ ತುಪ್ಪ, ಹಾಗೆ ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಸಾಸಿವೆ, ಖಾರಕ್ಕೆ 1 ಕೆಂಪು ಮೆಣಸನ್ನು ಈ ರೀತಿ ಮುರಿದು ಹಾಕಿದ್ದೇನೆ. ಒಂದು ಚಿಕ್ಕ ತುಂಡಾಗುವಷ್ಟು ಇಂಗು. ಚೆನ್ನಾಗಿ ಒಗ್ಗರಣೆಯೊಳಗಡೆ ಹುರಿದು ಆದಮೇಲೆ ಮೇಲ್ಗಡೆ ಮಜ್ಜಿಗೆ ಹುಳಿಗೆ ಹಾಕಿದರೆ ಆಯಿತು. ರುಚಿಕರವಾದಂತಹ ಕರಿ ಕುಂಬಳಕಾಯಿಯ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನದೊಟ್ಟಿಗಂತೂ ಸರ್ವ್ ಮಾಡಿ ತುಂಬಾ ರುಚಿಯಾಗಿರುತ್ತೆ ಇದು. ಖಾರವನ್ನು ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು, ಖಾರವಾಗಿದ್ದರೆ ರುಚಿಯಾಗಿರುತ್ತೆ. ಮಧ್ಯಾಹ್ನದ ಊಟಕ್ಕಂತೂ ಒಳ್ಳೆ ಕಾಂಬಿನೇಷನ್ನು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇದೇ ರೀತಿಯ ಹೊಸ ಅಡಿಗೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಪರಿಶ್ರಮ ಕಿಚನ್ನಿನ ಎಲ್ಲ ರೆಸಿಪಿಯನ್ನು ನೋಡಿ ಸ್ನೇಹಿತರೆ. ನಾನು ತುಂಬ ರೆಸಿಪಿಯನ್ನು ಮಾಡಿ ಹಾಕಿದ್ದೇನೆ. ಯಾವುದಾದ್ರೂ ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ. ಧನ್ಯವಾದಗಳು.